ರಾಜ್ಯಪಾಲರು ಉದ್ಘಾಟನೆ ಮಾಡ್ತಾರೆ. ಅತಿಥಿಗಳಾಗಿ ಸಿದ್ದರಾಮಯ್ಯನವರು, ನಮ್ಮ ಸಿಎಂ ಸಿದ್ದರಾಮಯ್ಯನವರು, ಎಚ್.ಕೆ. ಪಾಟೀಲ್ ಸಾಹೇಬರು ಮತ್ತು ರಾಜಣ್ಣ ಅವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಉದಯ ಬಾಳಕರ್ ನಮ್ಮ ಹಾಲಿ ನಮ್ಮ ಇದಕ್ಕೆ ಇರ್ತಕ್ಕಂಥವರು ಮತ್ತೆ ತೇಜಸ್ವಿ ಸೂರ್ಯ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ಡಿಪಾರ್ಟ್ಮೆಂಟ್ ವಿಶೇಷ ಅಧಿಕಾರಿಗಳೆಲ್ಲರೂ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ನಾನು ವಂದನೆಗಳು ಸಲ್ಲಿಸ್ತೇನೆ.
ಈ ಸಂಸ್ಥೆ 35,000ಕ್ಕಿಂತ ಹೆಚ್ಚು ಮೆಂಬರ್ಸ್ನ ಹೊಂದಿರುವಂತಹ ಸಂಸ್ಥೆಯಾಗಿದೆ. ಸಹಕಾರ ಕ್ಷೇತ್ರ ಅಂದ್ರೆ, ಸಹಕಾರ ಅಂದ್ರೇನೆ ಗೊತ್ತಿದೆ, ಒಬ್ಬರಿಗೊಬ್ಬರು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಎಷ್ಟೋ ಎಲ್ಲಾ ಕ್ಷೇತ್ರಗಳಲ್ಲೂ ಬೆಳವಣಿಗೆ ಆಗಬೇಕಾದ್ರೆ ಸಹಕಾರ ಅನ್ನೋದು ಮುಖ್ಯ. ಹಾಗೆ ಸಹಕಾರ ಕ್ಷೇತ್ರದಲ್ಲಿ ಎಲ್ಲದಕ್ಕೂ ಬೇಕಾಗಿರುವಂತಹ ಒಂದು ಉತ್ತೇಜನವನ್ನು ಕೊಡೋದು, ಯಾವುದೇ ಒಂದು ವ್ಯಾಪಾರ ಆಗಲಿ, ವೈಯಕ್ತಿಕವಾಗಲಿ, ಮನೆ ಕಟ್ಟೋದಾಗಲಿ, ಪ್ರತಿಯೊಂದು ಸಾರ್ವಜನಿಕರವಾಗಿ ಅಭಿವೃದ್ಧಿಯನ್ನು ಹೊಂದೋದೇ ನಮ್ಮ ಈ ಸಹಕಾರ ಕ್ಷೇತ್ರದ ಒಂದು ದೊಡ್ಡ ಗುರಿ. ಈ ಗುರಿಯನ್ನ ನಾವು ಸತತವಾಗಿ 35,000ಕ್ಕೂ ಹೆಚ್ಚು ಗ್ರಾಹಕರಿಗೆ ಸೇವೆಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಈ ನಮ್ಮ ಸಂಸ್ಥೆಯು ಸುಮಾರು 53 ವರ್ಷಗಳ ಕಾಲ ಮುಗಿದಿದೆ. ಈ 50ನೇ ವರ್ಷದ ಸುವರ್ಣ ಮಹೋತ್ಸವ ಸಮಾರಂಭವನ್ನು ಏರ್ಪಡಿಸಿಕೊಂಡು ಇದೇ ಭಾನುವಾರ 23ನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನಡೀತಾ ಇದೆ. ಆ ಒಂದು ಸಮಾರಂಭಕ್ಕೆ ನಮ್ಮ ಘನವೆತ್ತ ರಾಜ್ಯಪಾಲರಾದಂಥ ರಾಜ್ಯಪಾಲರು, ಹಾಗೆ ಮುಖ್ಯಮಂತ್ರಿಗಳು, ಸಹಕಾರಿ ಸಚಿವರು, ಹಾಗೆ ಎಚ್.ಕೆ. ಪಾಟೀಲ್ ಅವರು ಎಲ್ಲರೂ ಆ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಸಮಾರಂಭ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಆಡಳಿತ ಪರವಾಗಿ ನಾನು ನಿಮ್ಮೆಲ್ಲರನ್ನಲ್ಲೂ ಕೇಳ್ಕೊಳ್ತಾ ಇದ್ದೇನೆ. ಸಂಸ್ಥಾಪಕ ಅಧ್ಯಕ್ಷರಾದಂಥ ಡಾಕ್ಟರ್ ಕೆ.ಎಂ. ರಂಗರಾಮ್ ಶೆಟ್ಟಿ ಅವರು ಕೇವಲ ಮೊದಲನೇ ವರ್ಷದಲ್ಲಿ ₹1 ಲಾಭವನ್ನು ಪಡೆದು ಸತತವಾಗಿ 50 ವರ್ಷಗಳಿಂದ ಸುಮಾರು 150 ಜನಗಳಿಗೆ, 150ರಿಂದ 200 ಜನಗಳಿಗೆ ಒಂದು ಉದ್ಯೋಗಾವಕಾಶಗಳನ್ನು ಕೊಟ್ಟು ನಮ್ಮ ಸಂಸ್ಥೆ ಸುಮಾರು 9 ಬ್ರಾಂಚ್ ಅನ್ನ ಬೆಂಗಳೂರಿನಲ್ಲಿ ಹೊಂದಿದೆ. ಹಾಗೆ ಸುಮಾರು ಜನ ರಿಟೈರ್ಡ್ ಆದಾಗಿರ್ಬೋದು, ಯಾವುದೋ ಒಂದು ದೊಡ್ಡ ಮನೆ ಮಾಡಿ ಚಿಕ್ಕ ಮನೆಗೆ ಹೋಗಿ ಡೆಪಾಸಿಟ್ ಇಟ್ಬಿಟ್ಟು ಆ ಇಂಟ್ರೆಸ್ಟ್ ನಲ್ಲಿ ನಮ್ಮ ಜೀವನ ಮಾಡಬಹುದು ಅನ್ನೋ ಉದ್ದೇಶ ಇರೋರು ಸುಮಾರು ಜನ ಈ ಬ್ಯಾಂಕ್ಗಳನ್ನು ನಂಬಿಕೊಂಡು ಬ್ಯಾಂಕ್ ಅಲ್ಲಿ ಇರ್ತಾರೆ. ಅಂತ ಬ್ಯಾಂಕ್ಗಳಲ್ಲಿ ನಾವು ಇಷ್ಟು ವರ್ಷ 50 ವರ್ಷಗಳ ಕಾಲ ಯಾವುದೇ ಒಂದು ಸಣ್ಣ ಒಂದು ತಪ್ಪು ಮಾಡಕ್ಕಾಗದಿರ ಗ್ರಾಹಕರ ಹಿತದೃಷ್ಟಿಯನ್ನು ಕಾಯ್ತಾ ಇದೀವಿ ಅಂತ ಹೇಳಕ್ಕೆ ಖಂಡಿತವಾಗ್ಲೂ ಹೆಮ್ಮೆ ಪಡ್ತೀವಿ. ನಮ್ಮ ಸಂಸ್ಥೆ ಎಷ್ಟು ದೃಢವಾಗಿದೆ ಅಂತಂದ್ರೆ, ಎಷ್ಟೇ ಲೋನ್ ಇರಲಿ, ನಾವು ಗ್ರಾಹಕರಿಗೆ ಎಷ್ಟು ಲೋನ್ ಕೊಟ್ಟಿದೀವಿ, ಆ ಲೋನ್ಗಳೆಲ್ಲವನ್ನೂ ವಸೂಲಿ ಮಾಡುವ ಒಂದು ಕಡೆ ಆದ್ರೆ, ಈವನ್ ವಸೂಲಿ ಮಾಡದೇ ಇದ್ರು ಸಹ ಡೆಪಾಸಿಟರ್ಸ್ಗೆ ಲೋನ್ ಕೊಡುವಷ್ಟು ನಮ್ದು ಓನ್ ಫಂಡ್ಸ್ ಇದೆ. ಅಂದ್ರೆ ಸತತವಾಗಿ 50 ವರ್ಷಗಳಿಂದ ಈ ಸಂಸ್ಥಾಪಕರಾದಂತಹ ರಂಗರಾಮ್ ಶೆಟ್ಟಿ ಅವರು ಈ ಸಂಸ್ಥೆಯನ್ನ ಏನೇ ಮಾಡಿ ಉಳಿಸಬೇಕು, ಒಳ್ಳೆ ಒಂದು ಸೇವೆ ಕೊಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಇಷ್ಟು ವರ್ಷ ನಡೆಸ್ಕೊಂಡ್ ಬಂದಿದ್ದಾರೆ. ಈ ಒಂದು ಬೋರ್ಡ್ ಸುಮಾರು 2003% NPA ಇಳಿಸಿದೀವಿ. ಯಾವುದೇ ಸಂಸ್ಥೆ ಯಾರಾದ್ರೂ ರಿಸರ್ವ್ ಬ್ಯಾಂಕ್ ಆಗಲಿ, ಗವರ್ನಮೆಂಟ್ ಆಗಲಿ, ಯಾವುದೇ ಬರಲಿ, ನಿಮ್ ಸಂಸ್ಥೆ NPA ಎಷ್ಟು ಅಂತ ಕೇಳ್ತಾರೆ. ಅಂದ್ರೆ ಒಂದು ಬ್ಯಾಂಕಿನ ಇವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ನಿಮ್ಮ NPA ಎಷ್ಟು ಅಂತ. ಇದಕ್ಕೆ ಸಾಕಷ್ಟು ನಮ್ಮ ಬ್ರಾಂಚ್ಗಳಾಗ್ಲಿ, ನಮ್ಮ ಎಂಪ್ಲಾಯರ್ಸ್ ಆಗ್ಲಿ ಸಾಕಷ್ಟು ಕಷ್ಟ ಬಿದ್ದಿದೆ. ನಾವೊಂದು CRT team ಅಂತ ಮಾಡಿದ್ವಿ. CRT team ಮಾಡಿದಾಗ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆ ತನಕ ಅವರು ಎಲ್ಲವನ್ನೂ ಓಡಾಡಿ ಅವ್ರನ್ನ ಮಾನಿಟರ್ ಮಾಡಿಕೊಂಡು ನಾವು ಈ ಒಂದು ಸಾಧನೆ ಮಾಡಿದೀವಿ. ಈ ಸಾಧನೆಗೆ ನಾವು ಅಲ್ಲ, ನಮ್ಮ ಗ್ರಾಹಕರು ಅಥವಾ ನಮ್ಮ ಮೆಂಬರ್ಸ್ ಅಥವಾ ನಮ್ಮ ಡೆಪಾಸಿಟರ್ಸ್ ನಮ್ಮ ಮೇಲಿಟ್ಟಿರೋ ವಿಶ್ವಾಸ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಆ ವಿಶ್ವಾಸವನ್ನ ನಾವು ಈ ಬ್ಯಾಂಕ್ ಎಷ್ಟು ದಿವಸ ಇರುತ್ತೋ ಅಷ್ಟು ದಿವಸವನ್ನು ಗ್ರಾಹಕರ ಒಂದು ಹಿತವನ್ನ ಕಾಪಾಡ್ತೀವಿ ಅಂತ ಹೇಳಿ ನಾವೆಲ್ಲರ ಬೋರ್ಡ್ ಪರವಾಗಿ ಆಶ್ವಾಸನೆಯನ್ನ ಕೊಡ್ತೀವಿ. ಮಿಸ್ಯೂಸ್ ಅಂತ ಹೇಳ್ತಾರೆ, ಆ ರೂಲ್ಸ್ ಅನ್ನು ಫಾಲೋ ಮಾಡದಿರೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದನ್ನ ಯಾವುದನ್ನು ಮಾಡ್ತಾ ಇಲ್ಲ. ಈ ಬ್ಯಾಂಕಿಗೆ ಇನ್ನೂ ಹೆಚ್ಚಿಗೆ ಗ್ರಾಹಕರು ಬರಲಿ, ಈ ಬ್ಯಾಂಕ್ ಅನ್ನು ಹೆಚ್ಚಿಗೆ ಬೆಳೆಸಲಿ, ಡೆಪಾಸಿಟರ್ಸ್ ಅಷ್ಟೇ ಒಂದು ಆಶ್ವಾಸನೆ ಅನ್ನೋದಕ್ಕಿಂತ ನಮ್ಮ ಒಂದು ಇದು ಕೊಡ್ತೀವಿ, ಭಾಷೆ ಕೊಡ್ತೀವಿ. ಗ್ರಾಹಕರ ದುಡ್ಡು ಸೇಫ್ ಆಗಿ ಸುಬ್ರಹ್ಮಣ್ಯೇಶ್ವರ ಬ್ಯಾಂಕ್ ಅಲ್ಲಿ ಇರುತ್ತೆ. ಅವ್ರ ಕಾಲ ಕಾಲಕ್ಕೆ ಕರೆಕ್ಟ್ ಆಗಿ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ. ಅವ್ರು ಏನನ್ನ ನಂಬ್ಕೊಂಡಿದ್ದಾರೆ, ಯಾವ ನಂಬಿಕೆ ಇಟ್ಕೊಂಡು ಸುಬ್ರಹ್ಮಣ್ಯೇಶ್ವರ ಬ್ಯಾಂಕ್ ಒಳಗಡೆ ಬಾಗಿಲೊಳಗಡೆ ಬಂದು ಡೆಪಾಸಿಟರ್ಸ್ ಮಾಡಿದ್ದಾರೆ, ಆ ಡೆಪಾಸಿಟರ್ಸ್ ಯಾವುದೇ ತೊಂದರೆ ಆಗದೆ ಇರೋ ತರ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮಗೆ ಕೊಟ್ಟಿರೋದ್ರಿಂದ ಈ ಸಂಸ್ಥೆ ಹೀಗೆ ಬೆಳೆಯುತ್ತೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಒಂದು ರಾತ್ರಿ 6 ಗಂಟೆ ತನಕ ಅವತ್ತಿನ ಕೆಲಸ ಪೂರ್ತಿ ಮುಗಿಸಿ ಬ್ಯಾಂಕಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಕಳಶದ ಸ್ವಾಗತ ಇದೆ ಅವರಿಗೆ. ಹಾಗೆ ಅವರು ಬಂದಾದ್ಮೇಲೆ ನಮ್ದು ಬ್ಯಾಂಕಿನ ಒಂದು 50ನೇ ವರ್ಷದ ಲೋಗೋನ ಇನಾಗ್ರೇಟ್ ಮಾಡ್ತೀವಿ. ಅದೆಲ್ಲ ಆದ್ಮೇಲೆ ನಾದಸ್ವರದ ಮುಖಾಂತರ ಅವ್ರನ್ನ ಇದಕ್ಕೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿಂದ ಗ್ರಾಹಕರಿಗೆಲ್ಲರಿಗೂ, ನಮ್ಮ ಮೆಂಬರ್ಸ್ಗೆಲ್ಲರಿಗೂ ಒಂದು ಗಿಫ್ಟ್ ಅಂತ ಹೇಳಿ ಅನೌನ್ಸ್ ಮಾಡಿದೀವಿ. ಒಳ್ಳೆ ಊಟದ ವ್ಯವಸ್ಥೆ ಕೂಡ ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ.
ಸರ್,
4ರಿಂದ 4,500 ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಸರ್.
ಅವ್ರಿಗೆ ಫಸ್ಟ್ ಏಡ್ ಅರೇಂಜ್ಮೆಂಟ್. ಸಂಪರ್ಕ್. ಫೋಟೋ.
ಒಳ್ಳೆ ಗಿಫ್ಟ್ ಕೊಡ್ತಾ ಇದ್ವಿ. ಊಟದ ವ್ಯವಸ್ಥೆ ಇದೆ. ಮತ್ತೆ ಎಲ್ಲರೂ ಲೊಕೇಶನ್ ಮತ್ತೆ ಮೆಸೇಜಸ್ ಎಲ್ಲ ಕಳಿಸ್ತೀವಿ. ಯಾರು ಮೆಸೇಜಸ್ ರೀಚ್ ಆಗಿಲ್ಲ, ಯಾರು ಅಡ್ರೆಸ್ ಇಲ್ಲ, ದಯವಿಟ್ಟು ಇದನ್ನೇ ನಮ್ಮ ಆಹ್ವಾನ ಅನ್ಕೊಂಡು ದಯವಿಟ್ಟು ಎಲ್ಲ ಕಾರ್ಯಕ್ರಮ ಆಗಮಿಸಿ ನಮ್ಮ ಆಶೀರ್ವದಿಸಬೇಕು ಅಂತ.
ನಮ್ಮ ಬ್ಯಾಂಕಿನಲ್ಲಿ ಭಾಳ ಇಂಪಾರ್ಟೆಂಟು ಪ್ರತಿಭಾ ಪುರಸ್ಕಾರ. ಫ್ರಮ್ ನರ್ಸರಿಯಿಂದ ಹಿಡಿದು ಕಾಲೇಜ್ ತನಕ 300 ಜನ, 300 ಸ್ಟೂಡೆಂಟ್ಸ್ಗೆ ಆ ರೀತಿ ಪ್ರತಿಯೊಬ್ಬರಿಗೂ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಆ ಪ್ರೋತ್ಸಾಹದಿಂದ ಅವರೆಲ್ಲರೂ ನಾವೆಲ್ಲೇ ಹೋದ್ರು ನಮಸ್ಕಾರ ಅಂತಾರೆ, ನಮಗೆ ಗೊತ್ತಿರೋಲ್ಲ, ಅವರೆಲ್ಲನೂ ಇದು ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ನಮ್ಮ ಬ್ಯಾಂಕು ಮೊದಲು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ₹1 ಪ್ರಾಫಿಟ್ ಬಂದಿತ್ತು. ಈ ಸತಿ ಎಂದು 88.5 ಕೋಟಿ ಪ್ರಾಫಿಟ್ ಬಂದಿದೆ. ಅಂದರೆ ನಮ್ಮ ಸೇವೆಯನ್ನು ಪ್ರತಿಯೊಬ್ಬರು ಅದು ಸಂತೋಷಪಟ್ಟು ಸ್ವೀಕರಿಸಿ ಅವ್ರು ತಗೊಂಡು ಲೋನ್ ಸಾರ್ಥಕ ಆಯಿತು ಅನ್ನೋ ಇದರಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ.